ನಮ್ಮ ಯೂಟ್ಯೂಬ್ ಅಲ್ಲೇನೆ ಆಗ್ಲಿ, ಯಾರಾದ್ರೂ ಒಬ್ರು ಬ್ಯಾಡ್ ಕಮೆಂಟ್ ನಮ್ಮ ಬಗ್ಗೆ ಪಾಸ್ ಮಾಡಿದಾಗ ನಾವ್ ಯಾವ ರೀತಿ ರಿಯಾಕ್ಟ್ ಮಾಡ್ಬೇಕು ಅಂತೀರಿ? ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಿ? ಎಲ್ರು ಆರಾಮಾಗಿದ್ದೀರಿ ಅನ್ಕೊಂಡಿದೀನಿ. ಎಲ್ರಿಗೂ ನಮ್ಮ ಚಾನೆಲ್ಗೆ ಸ್ವಾಗತ. ಜೊತೆನಲ್ಲಿ ನಮ್ಮ ಚಾನೆಲ್ ಅಲ್ಲಿ ನಿಮ್ಗೆಲ್ಲರಿಗೂ ತಿಳಿದಿರೋ ಹಾಗೆ ಮನೆ ಮನೆ ಸಾಧಕರ ವಿಭಾಗವನ್ನ ಮಾಡ್ತಾ ಇದ್ದೇವೆ. ಅದಕ್ಕೂ ನಿಮ್ಗೆ ಸ್ವಾಗತವನ್ನ ಬಯಸ್ತೇನೆ. ನಿಮ್ಗೆಲ್ಲರಿಗೂ ಗೊತ್ತಿದೆ ಅಲ್ವಾ, ಒಂದು ಪಾಪ್ಯುಲರ್ ಆದಂತ ಒಂದು ಹಾಡು ಚಂದ್ರಮುಖಿ ಪ್ರಾಣಸಖಿದು, ಮನಸ್ಸೇ ಓ ಮನಸ್ಸೇ ಎಂತ ಮನಸ್ಸೇ, ಆ ಎಳೆ ಮನಸ್ಸೆ, ಹುಸಿ ಮನಸ್ಸೆ, ಮೃದು ಮನಸ್ಸೆ, ಹಸಿ ಮನಸ್ಸೆ, ಅಬ್ಬಾ ಎಷ್ಟು ತರದ ಮನಸ್ಸುಗಳಿದೆ. ಸೊ ಮ ನೀವೆಲ್ಲರೂ, ನಾವು ನೀವು ಎಲ್ಲ ಮಾತಾಡ್ಬೇಕಾದ್ರೆ ಹೇಳ್ತೀವಿ, ಮನಸ್ಸಿದ್ರೆ ಮಾರ್ಗ, ಮನ ಮನಸ್ಸೆಂಬುದು ಒಂದು ಮರ್ಕಟದಂತೆ, ಮನುಷ್ಯನ ಮನಸ್ಸೆಂಬುದು ಮರ್ಕಟದಂತೆ ಅಂತ ಹೇಳ್ತೀವಿ. ಶರವೇಗದಲ್ಲಿ ಚಲಿಸ್ತಾ ಇರುವಂತ ಈ ಮನಸ್ಸೆಂಬ ಮಾಯಾಮೃಗದ ಅಲೆಗಳನ್ನ ಕಡಿವಾಣ ಹಾಕ್ಲಿಕ್ಕೆ ಒಬ್ಬ ಸರದಾರ ನಮ್ಗೆ ಸಿಕ್ಕಿದಾರ್ರಿ ಇವತ್ತು. ಆ ಮನೋವೈದ್ಯರಿವತ್ತು. ಮನೋವೈದ್ಯರನ್ನ ನಾನಿವತ್ತು ಭೇಟಿ ಮಾಡ್ಲಿಕ್ಕೆ ನಾನು ಆಲ್ರೆಡಿ ಕಮ್ಯುನಿಟಿ ಪೋಸ್ಟಲ್ಲೆಲ್ಲ ಹಾಕಿದ್ದೆ, ನಿಮ್ಗೆ ಗೊತ್ತಿರ್ಬೋದು. ಸದ್ಯದಲ್ಲೇ ನಾನು ಮನೋವೈದ್ಯರನ್ನ ಭೇಟಿ ಮಾಡ್ತಾ ಇದ್ದೇನೆ. ಆ ಅವ್ರ ಹತ್ರ ಹಲವಾರು ವಿಷಯಗಳ ಚರ್ಚೆ ಮಾಡ್ಬೇಕಾದಂತ ಒಂದು ಸಂದರ್ಭವನ್ನ ಆದಷ್ಟು ಬೇಗ ನಾನು ನಿಮಗೆ ತೋರಿಸ್ತೀನಿ ಅಂತ ನಾನು ಹೇಳಿದ್ದೆ. ಆ ಸಮಯ ಇವತ್ತು ಒದಗ್ ಬಂದ್ಬಿಟ್ಟಿದೆ. ಆ ಅವರ ಬ್ಯುಸಿ ಸ್ಕೆಡ್ಯೂಲ್ ಅಲ್ಲಿ ನಮ್ಗಾಗಿ ಇವತ್ತು ಅವರ ಕ್ಷಣವನ್ನ ನನ್ಗೆ ಮುಡುಪಾಗಿ ಕೊಟ್ಟಿದ್ದಾರೆ. ಅವರಿಗೆ ನಾನು ಅನಂತ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆ ನೀವೆಲ್ಲರೂ ನಮ್ಮ ಚಾನೆಲ್ನ ದಯಮಾಡಿ ಆ, ಪ್ರೋತ್ಸಾಹಿಸಿ, ವೀಕ್ಷಿಸಿ, ವಿಡಿಯೋಗಳನ್ನ ಪೂರ್ತಿಯಾಗಿ ವೀಕ್ಷಿಸಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ಮಾತ್ರ ದಯವಿಟ್ಟು ಯಾರು ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ, ನೀವೇ ಹೇಳ್ತೀರಾ ವಾವ್ ಅಂತ. ತಡ ಮಾಡಲ್ಲ, ಬನ್ನಿ ವೈದ್ಯರನ್ನ ಮೀಟ್ ಮಾಡೋಣ. ಅವರ ಹೆಸರು ಡಾಕ್ಟರ್ ಶ್ರೀನಿವಾಸ ರೆಡ್ಡಿ ಅಂತ. ಇವರ ಹೆಸರು ಶ್ರೀನಿವಾಸ, ಎಲ್ಲರ ಮನಗಳಲ್ಲೇ ಇವರ ವಾಸ. ಸೊ ಬನ್ನಿ ಅವರನ್ನ ಭೇಟಿ ಮಾಡೋಣ, ಅವರನ್ನ ಅವರ ಬಗ್ಗೆ ವಿಷಯಗಳನ್ನ ತಿಳ್ಕೊಂಡು ಅವರ ಸಾಧನೆಗೆ ಒಂದು ನಮನವನ್ನ ಮಾಡೋಣ. ಸರ್ ನಮಸ್ತೆ.
ನಮಸ್ತೆ.
ಶ್ರೀನಿವಾಸ್ ಸರ್, ನೀವು ಪೇಷಂಟ್ಸ್ಗೆ ಹೇಗಿದ್ದೀರಾ ಅಂತ ಕೇಳ್ತೀರಾ, ಇವತ್ತು ನಾನ್ ನಿಮಗೆ ಕೇಳ್ತಾ ಇದ್ದೀನಿ ಸರ್, ಹೇಗಿದ್ದೀರಾ?
ಸುಮಾರಾಗಿದ್ದೇವೆ.
ಸರ್ ತುಂಬಾ ಖುಷಿ ಆಯ್ತು ನೀವಿವತ್ತು ನಮ್ಗಾಗಿ ನಿಮ್ಮ ದಿನದ ಚರಿ ಮುಗಿಸ್ಕೊಂಡು ಎಕ್ಸ್ಟ್ರಾ ಸಮಯವನ್ನ ನಮ್ಗಾಗಿ ಕೊಟ್ಟಿದ್ದೀರಿ. ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೇನೆ. ಯಾಕಂದ್ರೆ ವೈದ್ಯರು ನೀವು ಎಷ್ಟೋ ಸಮಯ ನಿಮ್ಗೆ ಸಾಕಾಗೋದಿಲ್ಲ, ನಾವು ಅದರಲ್ಲಿ ನಿಮ್ಮ ಸಮಯವನ್ನ ನಾವು ಕಿತ್ಕೋತಾ ಇದೀವಿ. ಮೊದಲಿಗೆ ನಿಮ್ಗೆ ನಮ್ಮ ಚಾನೆಲ್ಗೆ ಸ್ವಾಗತ. ನಮ್ಮ ಚಾನೆಲ್ ಅಲ್ಲಿ ಸಾಧಕರ ಸಂದರ್ಶನ, ಮನೆ ಮನೆ ಸಾಧಕರ ವಿಭಾಗವನ್ನ ಮಾಡ್ತಾ ಇದ್ದೇವೆ. ಅದರಲ್ಲಿ ನಾವು ನಿಮ್ಮಿಂದ ವಿಷಯನ ತಿಳ್ಕೋಬೇಕು ಅಂತ ಇವತ್ತು ನಮ್ಮ ವೀಕ್ಷಕರಿಗೆ ಕಾತುರ ಇದೆ, ನನಗೆ ತುಂಬಾ ಹಂಬಲ ಇದೆ. ಸೊ ನಿಮ್ಗ ನಿಮಗೆ ನಮ್ಮ ಚಾನೆಲ್ಗೂ ಸ್ವಾಗತ ಮತ್ತು ನಮ್ಮ ಥೀಮಿಗೂ ಸ್ವಾಗತವನ್ನ ಬಯಸ್ತೇನೆ.
ಸರ್, ನನ್ಗೆ ಎಲ್ಲಾ ಸಾಧಕರಿಗೂ ಮೊಟ್ಟ ಮೊದಲ ಪ್ರಶ್ನೆ ಕೇಳೋದು, ನೀವು ಎಲ್ಲಿಯವರು, ನಿಮ್ಮ ವಿದ್ಯಾಭ್ಯಾಸ ಹೇಗಾಯ್ತು, ನಿಮ್ಮ ಬಾಲ್ಯದ ದಿನಗಳನ್ನ ಮೆಲುಕು ನೋಟವನ್ನ ಮಾಡೋಣ ಅಂತ. ಸೊ ಅದ್ರ ಬಗ್ಗೆ ನೀವು ಒಂದು ಪಕ್ಷಿ ನೋಟವನ್ನ ಹೇಳ್ಬಿಟ್ರೆ ಖುಷಿ ಆಗತ್ತೆ.
ಓಕೆ, ನಾವು ಬೆಳೆದಿದ್ದು ಹುಟ್ಟಿದ್ದು ಎಲ್ಲ ಬೆಂಗಳೂರಲ್ಲಿ, ಹೆಬ್ಬಾಳ ಅಂತ ಹೊರವಲಯದ ಗ್ರಾಮ.
ವಾವ್.
ಆಗ ಈಗ ಫುಲ್ ಊರೊಳಗಡೆ ಇದೆ.
ಓಕೆ.
ಬರ್ತಾ ಬರ್ತಾ ಬೆಂಗಳೂರು ದೊಡ್ಡದಾಗ್ತಾ ಇದೆ.
ಓ
ಸೊ ಅಲ್ಲೇ ಪಕ್ಕದಲ್ಲಿ ಯೂನಿವರ್ಸಿಟಿ ಇದೆ, ಅಗ್ರಿಕಲ್ಚರ್ ಯೂನಿವರ್ಸಿಟಿ ಅಂತ.
ಹಾ ಹಾ
ಶಾಲೆಯಲ್ಲೇ ಓದಿದ್ದು ನಾವೆಲ್ಲ.
ಓಕೆ.
ಸೊ ಅಲ್ಲಿ ಒಂದೆರಡು ವರ್ಷ ಬಿಜಾಪುರದಲ್ಲಿದ್ವಿ ನಮ್ಮ ತಂದೆ ಟ್ರಾನ್ಸ್ಫರ್ ಆದಾಗ, ಬಟ್ ಮೋಸ್ಟ್ ಆಫ್ the ಸ್ಕೂಲಲ್ಲಿ.
ಹಾ ಹಾ
ಆಮೇಲೆ ಶೇಷಾದ್ರಿಪುರಮಲ್ಲಿ ಸ್ವಲ್ಪ ವರ್ಷ ಪಿ ಯು ಸಿ ಓದಿ, ಆಮೇಲೆ ಚುಂಚನಗಿರಿ ಹಾಸ್ಪಿಟ್ಲಲ್ಲಿ ಗೌರ್ಮೆಂಟ್ ಸೀಟ್, ಮೆಡಿಕಲ್ ಸೀಟ್ ಸಿಕ್ತು, ಅಲ್ಲಿ ಮುಗಿಸಿ, ಆಮೇಲೆ ನಿಮ್ಹಾನ್ಸಲ್ಲಿ ಕೆಲವು ವರ್ಷ ಓದಿ, ಒಂದು ಮೂರು ವರ್ಷ ಇ ಎಸ್ ಐ ಆಸ್ಪತ್ರೆಯಲ್ಲಿ ಇಂದಿರಾನಗರದಲ್ಲಿ Psychiatrist ಆಗಿದ್ದೆ.
ಹೋ ಹಾಂ ವಾವ್. ಹಾಂ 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 ಹಾಸ್ಪಿಟಲಲ್ಲಿ. ಹಾಂ, Very nice sir.
ಆಮೇಲೆ ಸ್ವಲ್ಪ ದಿನ ಹೊರಗಡೆ ಬಂದು ಸ್ವಲ್ಪ ಕಲಿಯೋಣ ಅಂತ ಹೇಳಿ ಇಂಗ್ಲೆಂಡ್ಗೆ ಹೋಗಿ ಅಲ್ಲಿ ಪರೀಕ್ಷೆಗಳೆಲ್ಲ ಮುಗಿಸಿ ಒಂದು ಹದಿನಾಲ್ಕು ವರ್ಷ ಅಲ್ಲಿದ್ದೆ ಕನ್ಸಲ್ಟೆಂಟಾಗಿ.
ಹಾಂ, ವಾವ್. ಅಬ್ಬಾ. ಹಾಂ,
ಆಮೇಲೆ ಶಬ್ಬೀರು ನಾವು ಎಲ್ಲ ಈ ಕಡೆ ಈ ಕಡೆ ಬಂದ್ವಿ.
ಹೌದು. ಹಾಂ ಹಾಂ ಯಾವ ವರ್ಷದಲ್ಲಿ ಬಂದ್ರಿ ಸರ್ Canada ಗೆ?
ಇಲ್ಲಿಗೆ ಬಂದಿದ್ದು ಎರಡು ಸಾವಿರದ ಹದಿನಾಲ್ಕನೇ ತಾರೀಕು.
ಹದಿನಾಲ್ಕರಲ್ಲಿ.
ಹೌದು.
ಹಾಂ, ಓಕೆ ಓಕೆ. ಸರ್, ಬಹಳ ಖುಷಿ ಆಯ್ತು. ನೀವು ನಿಮಗೆ ಈ ಮನೋವೈದ್ಯರಾಗಬೇಕು ಅನ್ನೋದು ಯಾಕೆ ಇದ್ರ ಬಗ್ಗೆ ಆಸಕ್ತಿ ಮೂಡ್ತು? ಯಾಕಂತಂದ್ರೆ ಡಾಕ್ಟರ್ ಅಂದ್ರೆ, ಮೆಡಿಸಿನ್ ಅಂದ್ರೆ ನಾನಾ ವಿಭಾಗ ಇದೆ ಸರ್.
ಹ್ಞೂ.
ಅದರಲ್ಲಿ ಈ ಮನೋವೈದ್ಯರನ್ನೇ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ, ಈ ವಿಭಾಗವನ್ನೇ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ಅಂತ?
ನಾವು ಮೆಡಿಕಲ್ ಕಾಲೇಜಲ್ಲಿದ್ದಾಗ ತುಂಬ ಒಳ್ಳೆಯ ಒಬ್ಬರು ಟೀಚರ್ ಇದ್ದರು.
ಹ ಹ್ಮ್ ಹ್ಮ್
ಅವರ ಕೈಂಡ್ ಪ್ರಭಾವದಿಂದ ನಮಗೆ ಸುಮಾರು ಇಂಟ್ರೆಸ್ಟ್ ಇತ್ತು ಇದ್ರ ಮೇಲೆ.
ಹೋ ಹೋ ಅವ್ರ ಇನ್ಫ್ಲೂಯೆನ್ಸ್ ಆಯ್ತು.
ಹೌದು.
ಹಾ
ಅದು ಮುಗಿದ ಮೇಲೆ ಎಕ್ಸಾಮ್, ಫಸ್ಟ್ ಎಕ್ಸಾಮ್ ಇದ್ದಿದ್ದೆ ನಿಮ್ಹಾನ್ಸ್ದು.
ಹಾ
ಅಲ್ಲಿ ಫಸ್ಟ್ ಸೀಟ್ ಸಿಕ್ಬಿಡ್ತು.
ವಾವ್,
ಸೊ ಬೆಂಗಳೂರೇ ಅಲ್ವಾ, ನಾವು ಅಲ್ಲೇ ಇದ್ದಿದ್ದು, ಒಳ್ಳೆ ಯೂನಿವರ್ಸಿಟಿ ಅಂತ ಹೇಳಿ ಅಲ್ಲೇ ಸೇರಿಕೊಂಡ್ವಿ.
ವೆರಿ ನೈಸ್ ಸರ್. ಹಾ ಹಾ
ಅದಾದಮೇಲೆ ನಾವು ಒಳ್ಳೆ ಟೀಚರ್ಸು, ನಿಮ್ಹಾನ್ಸಲ್ಲಿ ಎಷ್ಟು ಒಳ್ಳೆ ಕೈಂಡ್ ಆಫ್ ಟೀಚರ್ಸ್ ಇದ್ದಾರೆ ಅಂದರೆ ನಿಮ್ಮ ಪ್ರಭಾವ ದಿನ ದಿನಾಲೂ ಮೆಚ್ಕೋಬೇಕು ಅವ್ರನ್ನ.
ಹಾ ಹಾ ಹ್ಮ್ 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 Very nice sir.
So ಅದರಿಂದ ಮುಂದೆ ಬಂದು ಯಾ
ನೀವು ಆಯ್ಕೆ ಮಾಡ್ಕೊಂಡ್ರಿ. ಹಾ ಸರ್, ನನಗೆ ತುಂಬಾ ಪ್ರಶ್ನೆಗಳಿದೆ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ.
ಇಲ್ಲ ಇಲ್ಲ ಹೇಳಿ.
ಹಾ, ಮೊದಲನೇ ಪ್ರಶ್ನೆ ನನ್ನಲ್ಲಿ ಮೂಡ್ ಬರ್ತಿರೋದು, ನನ್ಗೆ ಆಗ್ಲಿ ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿಗೆ ಮೂಡ್ ಬರುವಂಥದ್ದು, ಈಗೆಲ್ಲರಿಗೂ ಕಾಡ್ತಾ ಇರುವಂಥದ್ದು ಒತ್ತಡ, ಸ್ಟ್ರೆಸ್.
ಹ್ಞೂ.
ಸ್ಟ್ರೆಸ್ ಅನ್ನೋದು ಒಂದು ಸಾಯುವವರೆಗೂ ಸ್ಟ್ರೆಸ್ ಇದೆಯೇನಪ್ಪ ಅನ್ಸ್ಬಿಟ್ಟಿದೆ ಈಗ. ಹುಟ್ಟುತ್ತಾ ಮಗುಗೊಂಥರ ಸ್ಟ್ರೆಸ್ಸು, ಬೆಳೀತಾ ದೊಡ್ಡವರಿಗೊಂಥರ ಸ್ಟ್ರೆಸ್ಸು, ವಯಸ್ಸಾದವ್ರಿಗೊಂತ ಒಂಥರ ಸ್ಟ್ರೆಸ್ಸು, ಕೆಲಸ ಮಾಡೋರಿಗೊಂಥರ ಸ್ಟ್ರೆಸ್ಸು. ಈ ಸ್ಟ್ರೆಸ್ಗೆ ತಡ್ಕೊಳ್ಳೋದಕ್ಕೆ ಬೇಕಾದಷ್ಟು ವಿಧಾನಗಳು ಎಲ್ಲರೂ ಹೇಳ್ತಾರೆ ಸರ್. ಅದು ಎಲ್ಲನೂ ಅಳವಡಿಸ್ಕೊಂಡಾಗ ಅದು ಕೆಲವುದು ಇಂಪ್ಲಿಮೆಂಟ್ ಮಾಡಕ್ ಆಗ್ತಾ ಇಲ್ಲ, ಪೂರ್ತಿಯಾಗಿ ಅದರಿಂದ ಫೇಸ್ ಮಾಡಕ್ ಆಗ್ತಿಲ್ಲ ಅಂತ ಒಂದು ಪ್ರಶ್ನೆ ಇದೆ. ಅದಕ್ಕೆ ನೀವೇನ್ ಹೇಳ್ತೀರಾ ಸರ್?
ಅದು ಜೀವನದಾದ್ಯಂತ ಏನೋ ಒಂದು ಕಾರಣ ಇದ್ದೇ ಇರುತ್ತೆ, ಆಯಿತಾ?
ಕರೆಕ್ಟ್. ಹಾಂ,
ಮೋಸ್ಟ್ ಅಂದರೆ ಎಲ್ಲ ಮಕ್ಕಳು ಸುಮಾರು ಕಲಿಯೋದು ಸ್ಟ್ರೆಸ್ ಯಾವ ಥರ ಮ್ಯಾನೇಜ್ ಮಾಡಬೇಕು ಅನ್ನೋದನ್ನ ಅವ್ರ ತಂದೆ ತಾಯಿನ ನೋಡಿ ಕಲಿತಾರೆ ಚಿಕ್ಕವರಿದ್ದಾಗ.
ರೈಟ್,
ಸೊ ಜೊತೆಗೆ ಅವರ ಟೀಚರ್ಸ್ ಪ್ರಭಾವನೂ ತುಂಬ ಇರುತ್ತೆ.
ಕರೆಕ್ಟ್, ರೈಟ್.
ಯಾಕೆಂದರೆ ಚಿಕ್ಕ ಮಕ್ಕಳಲ್ಲಿ ಅವರು ಮೇಯ್ನಾಗಿ ಅಲ್ಲೇ ಎಲ್ಲ ಕಲಿಯೋದು.
ಹ್ಮ್ ಹ್ಮ್
ಅದರ ಬಗ್ಗೆ ಸುಮಾರು ಕೆಲವು ಕೈಂಡ್ ಆಫ್ ಫೈಂಡಿಂಗ್ಸ್ ಇದ್ದಾವೆ.
ಹ್ಮ್ ಹ್ಮ್
ಫಸ್ಟ್ ಬಂದು ಅಟ್ಯಾಚ್ಮೆಂಟ್ ಅಂತ,
ಓಕೆ,
ನಮ್ಮ ಕೈಂಡ್ ಆಫ್ ಬೇರೆಯವ್ರ ಮೇಲೆ ಹೇಗೆ ನಮ್ಮ ಪ್ರಭಾವ ಬೀಳುತ್ತೆ ಅನ್ನೋದನ್ನು ಅದು ಚಿಕ್ಕ ವಯಸ್ಸಲ್ಲೇ ಶುರು ಆಗುತ್ತೆ.
ಬಾಂಧವ್ಯವನ್ನ. ಓಕೆ.
ಸುಮಾರು ಜನ ಅದನ್ನು ತುಂಬ ಸ್ಟಡಿ ಮಾಡಿದ್ದಾರೆ.
ಹಾಂ ಹಾಂ
ಅದರಲ್ಲಿ especially the first few years of life,
ಹಾಂ ಹಾಂ
ಹುಟ್ಟಿದ ಕೆಲವೇ ವರ್ಷದಲ್ಲಿ ಅದರ ಪ್ರಭಾವ ತುಂಬ ಇದೆ.
ಹಾಂ ಓಕೆ.
ಸೊ ಅದನ್ನು ಫಸ್ಟು ಬೌಲ್ಬಿ ಅಂತ ಒಬ್ಬರು ಬ್ರಿಟಿಷ್ Psychiatrist ಫಸ್ಟು ಗುರುತಿಸಿದರು.
ಹ್ಮ್ ಹ್ಮ್ ಓಕೆ.
ಅದಾದಮೇಲೆ ಟೊರೊಂಟೊಯಿಂದ ಒಂದು ಲೇಡಿ ಮೇರಿ ಏನ್ಸ್ವರ್ತ್ ಅಂತ ಸುಮಾರು ಒಂದು ಮೂವತ್ತು ವರ್ಷ ಅದರ ಬಗ್ಗೆ ಸ್ಟಡಿ ಮಾಡಿದ್ದಾರೆ, ಮಕ್ಕಳು ಹೇಗೆ ಪ್ರಭಾವ ಬೀಳ್ತಾರೆ ಮಕ್ಕಳ ತಂದೆ ತಾಯಿಯಿಂದ ಅಂತ.
ಹಾಂ ಓಕೆ. ಹ್ಮ್
ಅದಾದ ಮೇಲೆ ಒಬ್ಬರು ರಟ್ಟರ್ ಅಂತ ಕೆಲವರು ಮಕ್ಕಳನ್ನ ಅಡಾಪ್ಟ್ ಗೋದಿಗೆ ತಗೊಂಡವ್ರನ್ನ ಸ್ಟಡಿ ಮಾಡಿ first one to two years ಒಳಗಡೆನೇ ಪ್ರಭಾವ ಬೀಳುತ್ತೆ, ಮಾತು ಬರೋಕ್ಕೆ ಮುಂಚೆನೇ ಪ್ರಭಾವ ಬೀಳುತ್ತೆ ಅನ್ನೋದನ್ನು.
ಹ್ಮ್ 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 ಸರ್, ಮಕ್ಕಳು ಮಾತಾಡೋಕ್ ಮುಂಚೆನೇ ಸ್ಟ್ರೆಸ್ ಇರುತ್ತಾ ಸರ್ ಅವ್ರಿಗೆ?
ಸ್ಟ್ರೆಸ್ ಅಲ್ಲ, ಕಲಿಯುವುದು, ಯಾವ ಥರ ಡೀಲ್ ಮಾಡಬೇಕು, ಯಾವ ಥರ ಸ್ಟ್ರೆಸ್ನ ಮ್ಯಾನೇಜ್ ಮಾಡಬೇಕು, ಅದು ಬೇರೆ ಕೇರರ್ ಪ್ರಭಾವದಿಂದ, ತಂದೆ ತಾಯಿಯ ಪ್ರಭಾವದಿಂದ ಕಲಿತಾರೆ ಅಂತ ಅದರಿಂದ ಪ್ರೂಫ್ ಆಗಿದೆ.
ಹಾಂ, ಕಲಿಯೋದು. ಹಾಂ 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 ಹ್ಮ್ ಹ್ಮ್
ಅದರ ಮೇಲೆ ಸ್ಟ್ರೆಸ್ಸು ಇನ್ನೂ ಬೇರೆ ಬೇರೆ ಕಾರಣಗಳಿಂದನೂ ಸ್ವಲ್ಪ ಜಾಸ್ತಿ ಪ್ರಭಾವ ಬೀಳುತ್ತೆ ಬೆಳೀತಾ ಬೆಳೀತಾ.
ಹ್ಮ್ ಹ್ಮ್ ಹ್ಮ್
ಎಸ್ಪೆಷಲಿ ಅಡಾಲಸೆನ್ಸಲ್ಲಿ, ಯೌವನದಲ್ಲಿ ಹಾರ್ಮೋನ್ ಎಫೆಕ್ಟ್ಸ್ ತುಂಬ ಇರುತ್ತೆ.
ರೈಟ್. ಹಾಂ
ನಾವು ನಮ್ಮ ಬಾಡಿ ಮೇಲೆ, ಮನಸ್ಸಿನ ಕೆಲವು ಕಾಯಿಲೆಗಳ ಮೇಲೆ ತುಂಬ ಪ್ರಭಾವ ಬೀಳಿಸುತ್ತೆ.
ಓಕೆ.
ಎಸ್ಪೆಷಲಿ ಅದನ್ನು ಸ್ಟ್ರೆಸ್ ವಲ್ನರಬಿಲಿಟಿ ಮಾಡೆಲ್ ಅಂತ ಕರೀತಾರೆ.
ಹಾಂ ಹಾಂ
ವಲ್ನರಬಿಲಿಟಿ ಅಂದರೆ ನಾವೆಲ್ಲದು ಎಲ್ಲರೂ ಕೆಲವು ಯಾವುದೋ ಒಂದು ಕಾಯಿಲೆಗೆ ವಲ್ನರಬಿಲಿಟಿ ಇದ್ದೇ ಇರುತ್ತೆ.
ರೈಟ್.
ಯಾವುದು ಜಾಸ್ತಿ ಯಾವುದು ಕಮ್ಮಿ ಅನ್ನೋದು ನಮ್ಗೆ ಗೊತ್ತಿರಲ್ಲ.
ಗೊತ್ತಿರಲ್ಲ. ರೈಟ್,
ಮತ್ತು ಕೆಲವರಿಗೆ Depression ಬರುತ್ತೆ, ಕೆಲವರಿಗೆ ಆಂಗ್ಸೈಟಿ ಬರುತ್ತೆ ಅದೆಲ್ಲ.
ಕರೆಕ್ಟ್. ಹ್ಮ್ ಹ್ಮ್
ಬಟ್ ಎಷ್ಟು ಸ್ಟ್ರೆಸ್ ಅದರ ಮೇಲೆ ಬೀಳುತ್ತೆ ಅನ್ನೋದ್ರ ಬಗ್ಗೆ, ಯಾವ ಟೈಮಲ್ಲಿ ಅವರು ಕ್ರ್ಯಾಕಪ್ ಆಗ್ತಾರೆ ಅನ್ನೋದನ್ನು ತುಂಬ ಸ್ಟಡಿ ಮಾಡ್ತಾ ಇದ್ದಾರೆ.
ಹ್ಮ್ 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 Right.
So that is the current hypothesis. ಈಗ ಸದ್ಯಕ್ಕೆ ಎಲ್ಲರೂ ಗುರುತಿಸೋದು ಸ್ಟ್ರೆಸ್ಸು ಮತ್ತು ವಲ್ನರಬಿಲಿಟಿ ಇಂಟರ್ಪ್ಲೇಯಿಂದ ಈ ಕಾಯಿಲೆಗಳು ಶುರುವಾಗೋ ಇದು.
ಹ್ಮ್ ಹ್ಮ್ ಅದನ್ನ ನಿಯಂತ್ರಣದಲ್ಲಿ ಇಟ್ಕೋಬೇಕು, ಮನಸ್ಸನ್ನ ಹಿಡಿತದಲ್ಲಿ ಇಟ್ಕೋಬೇಕು ಅಂದ್ರೆ ಏನನ್ನ ಮಾಡ್ಬೇಕು ಅಂತೀರಿ?
ಅದರಲ್ಲಿ ಎರಡು ಕೈಂಡ್ ಆಫ್ ಪ್ರಭಾವಗಳು ಆ ರಟ್ಟರನ್ನು
ಹಾಂ ಹಾಂ
ಒಬ್ಬ ಒಳ್ಳೆ ರಿಸರ್ಚರ್ ಪ್ರಪೋಸ್ ಮಾಡಿದ್ದಾರೆ.
ಓಕೆ.
ಫಸ್ಟ್ ಥಿಂಗ್ ಬಂದು ರೆಸಿಲಿಯನ್ಸ್.
ಹಾಂ ಹಾಂ
ರೆಸಿಲಿಯನ್ಸ್ ಅಂದರೆ ಕಷ್ಟದಲ್ಲಿದ್ದರೂ ಮುಂದೆ ಬಂದು ಯಾವ ಥರ ಜೀವನ ಸಕ್ಸಸ್ ಮಾಡ್ಕೋತಾರೆ ಅನ್ನೋದನ್ನು ರಟ್ಟರ್ ಹೇಳಿದ್ದಾರೆ.
ಹಾಂ ಹಾಂ ಓಕೆ.
ಓಕೆ, ಇನ್ನೊಂದು stress vulnerability.
ಹ್ಞೂ Right.
Okay, ಸೊ ಯಾವ ಥರ ನಮ್ಮ ಜೀವನದ ಮೇಲೆ ಪ್ರಭಾವ ಬೀಳುತ್ತೆ ಸ್ಟ್ರೆಸ್ಸಿಂದ ಅನ್ನೋದನ್ನು ಅವರು ಹೇಳಿದ್ದಾರೆ.
ಹಾಂ ಹಾಂ ಹಾಂ
Resilience is just the opposite of stress ಅಂತ ಜನ ಎಲ್ಲ ತಿಳ್ಕೊತಾರೆ.
ಓ ಹಾಂ
ಬಟ್ ಈ ರಟ್ಟರ್ ಪ್ರಕಾರ ನೀವು ಬಡತನದಲ್ಲಿ ಬೆಳೆದು ಕಷ್ಟಪಟ್ಟು ಸಾಹುಕಾರರಾಗಿರ್ಬೋದು, ಬಟ್ ಸ್ಟಿಲ್ ಆ ಸ್ಟ್ರೆಸ್ ನಿಮ್ಮ ಮೇಲೆ ಪ್ರಭಾವ ಬಿದ್ದೇ ಬೀಳುತ್ತೆ.
ಹಾಂ ಕರೆಕ್ಟ್. ಹಾಂ yes,
Either in terms of your physical ಹೆಲ್ತೇ ಆಗಲಿ, ಇಲ್ಲ ಮೆಂಟಲ್ ಹೆಲ್ತೇ ಆಗಲಿ, ಸೋಷಿಯಲ್ ರಿಲೇಷನ್ಶಿಪ್ಸ್ ಮೇಲೇ ಆಗಲಿ, ಯಾರೇ ಆಗಲಿ ಅವೆಲ್ಲದ್ರ ಮೇಲೂ ಏಟ್ ಪರಿಣಾಮ ಬೀಳದಿರ ಸಕ್ಸೀಡ್ ಆಗೋಕ್ಕೆ ಸಾಧ್ಯ ಇಲ್ಲ.
Mental health. Right ರೈಟ್. ಪರಿಣಾಮ ಬೀರತ್ತೆ. ಹಾಂ ಹಾಂ
ಸೊ ಆ ಸ್ಟಡಿ ಪ್ರಕಾರ stress actually shapes us.
ಹ್ಞೂ Oh,
So it's actually useful.
Useful ಅಂತೀರಿ.
ಹೌದು,
ಅದನ್ನು ನಿಯಂತ್ರಣದಲ್ಲಿ ಹೇಗೆ ಮಾಡ್ಕೋಬೋದು ಸರ್?
ಆ ನಿಯಂತ್ರಣ ಮಾಡುವುದು ಸುಮಾರು ಟೆಕ್ನಿಕ್ಸ್ ಇದ್ದಾವೆ.
ಹಾಂ ಹಾಂ
the most ತುಂಬ ಪರಿಣಾಮಕರವಾದ effects are always based on practice.
Okay, ಏನು ಪ್ರಾಕ್ಟೀಸ್ ಮಾಡ್ಬೋದು ಅಂತೀರಿ?
ನಮ್ಮ ಫಸ್ಟ್ ಯೂಶ್ವಲಿ ನಾವು ಯಾವತ್ತೇ ಆಗಲಿ ಕೆಲಸ ಸಿಕ್ಕಲಿ ಏನಾದರೂ ಸಿಕ್ಕಲಿ ನಾವು ಸ್ವಲ್ಪನೂ ಲಿಮಿಟ್ ಇಲ್ದಿರ ಎಲ್ಲ ಮಾಡೋಕ್ಕೆ ಹೋಗ್ತೇವೆ.
ಕಡಿವಾಣ ಹಾಕಬೇಕು.
ಹೌದು.
ಹಾಂ
ಸೊ ಅದನ್ನು ಗುರುತಿಸ್ಕೊಂಡು ನಾವು ಸ್ವಲ್ಪ ಕಮ್ಮಿ Expectations ಇಟ್ಕೊಂಡು ಕೆಲಸನ ಕಮ್ಮಿ ಮಾಡ್ಕೋಬೇಕು.
ಓಕೆ.
ಎಸ್ಪೆಷಲಿ ವಯಸ್ಸು ಆಗ್ತಾ ಆಗ್ತಾ.
ಹಾಂ
ಚಿಕ್ಕ ವಯಸ್ಸಲ್ಲಿ ನಮಗೆ ಸುಮಾರು ಎಬಿಲಿಟೀಸ್ ಇರುತ್ತೆ ಅಡ್ಜಸ್ಟ್ ಆಗೋಕ್ಕೆ ಎಲ್ಲ.
ಹ್ಞೂ
ಬಟ್ ಎಸ್ಪೆಷಲಿ ನಡು ವಯಸ್ಸಿನಲ್ಲಿ ತುಂಬ ಕಷ್ಟ ಅದನ್ನು.
ಹ್ಞೂ ಹೌದು.
ಯಾಕೆಂದರೆ ಮನೆ ಕಡೆ ನೋಡ್ಕೋಬೇಕು, ಕೆಲಸದಲ್ಲಿ ನೋಡ್ಕೋಬೇಕು, ಫ್ರೆಂಡ್ಸ್ ಕಡೆ ನೋಡ್ಕೋಬೇಕು, ಎಲ್ಲನೂ ಇರುತ್ತೆ.
Right ರೈಟ್
ಸೊ ಸುಮಾರು ಕಷ್ಟದ ಕೈಂಡ್ ಆಫ್ ಟೈಮ್ ಅದು.
ರೈಟ್ ರೈಟ್
ಓರ್ವ ಇನ್ನೊಬ್ಬ ರಿಸರ್ಚರ್ ಎರಿಕ್ ಎರಿಕ್ಸನ್ ಅಂತ
ಹ್ಞೂ ಹ್ಞೂ
ಜೀವನದ ಡಿಫ್ರೆಂಟ್ ಸ್ಟೇಜಸ್ಸಲ್ಲಿ ನಮಗೆ ಯಾವ ಕೈಂಡ್ ಆಫ್ ವೀಕ್ನೆಸ್ ಏನಿರುತ್ತೋ ಅದರ ಬಗ್ಗೆ ಸುಮಾರು ಗುರುತಿಸಿದ್ದಾರೆ.
ರೈಟ್. ಹಾಂ
ಸೊ ಜಸ್ಟ್ ಒಂದು ಉದಾಹರಣೆಗೆ, ನಮ್ಮ ವಯಸ್ಸಲ್ಲಿ ಕೆಲಸ ಹೋದರೆ it's the most stressful thing.
ಹ್ಞೂ ಹ್ಞೂ ಹಾಂ ಅದೇ ಸರ್, ಕೆಲಸ ಇಲ್ಲ ಅಂದ್ರೆ ಅದು ಕಾಡ್ತಾ ಇರುತ್ತೆ.
Okay, ಹೌದು.
ಹಾಂ
ಅದೇ ಥರ ಚಿಕ್ಕ ವಯಸ್ಸಿನಲ್ಲಿ ಬೇರೆ ಪ್ರಾಬ್ಲಮ್, ಆ ಕೆಲಸ ಮಾಡ್ಬೋದಾ ನಾನು, ಈ ಕೆಲಸ ಮಾಡ್ಬೋದಾ ನಾನು, ಅಪ್ಪ ಅಮ್ಮನ ಕೇಳಿದಿರಾ ಅಥವಾ ಆ ಥರ ಸುಮಾರು ಸ್ಟೇಜಸ್ ಇದೆ.
ರೈಟ್ ರೈಟ್
ಎಂಟು ಸ್ಟೇಜಸ್ನ ಗುರುತಿಸಿದ್ದಾರೆ.
ಕರೆಕ್ಟ್ ಕರೆಕ್ಟ್ ಹಂತಗಳಿದೆ. ಹ್ಞೂ ಹ್ಞೂ
ಸೊ ಅವು ಕೂಡ ತುಂಬ ಹೆಲ್ಪ್ ಆಗ್ತವೆ ನಮಗೆ. ಯಾರಾದರೂ ಸ್ಟ್ರೆಸ್ಫುಲ್ ಸ್ಟೇಜಲ್ಲಿ ಬಂದರೆ ನಮಗೆ ಯಾವ ಕಾರಣದಿಂದ ಇವರಿಗೆ ಈ ಪ್ರಾಬ್ಲಮ್ ಇದೆ ಅಂತ ಐಡೆಂಟಿಫೈ ಮಾಡೋದಕ್ಕೆ
ಹಾಂ ಹಾಂ
Kind of hypothesis research use ಆಗುತ್ತೆ.
ರೈಟ್.
ಸೊ ಅದನ್ನು ಸ್ವಲ್ಪ ಅಳವಡಿಸ್ಕೋಬೋದು ಇನ್ ಟರ್ಮ್ ಚಿಕ್ಕ ಮಕ್ಕಳಲ್ಲಿ ಬೇರೆಯವ್ರನ್ನ ಗುರುತಿಸೋದು, ಅವರ ಮಾತನ್ನು ಕೇಳೋ ಪ್ರಕಾರ ಅಥವಾ ಅವರ ಕಷ್ಟವನ್ನು ಸರಿಯಾಗಿ ಹಂಚ್ಕೊಳ್ಳೋದನ್ನು ಅದನ್ನೆಲ್ಲ ಹೇಳ್ಕೊಡ್ಬೋದು.
ಹಾಂ ಹಾಂ ಹ್ಮ್ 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 ಹ್ಮ್
ಜೊತೆಗೆ ಕೆಲವು ಮಾಮೂಲು ಕೈಂಡ್ ಆಫ್ ಕೆಲವು ಪ್ರಾಕ್ಟೀಸಸ್ ನಾವು ಯೂಸ್ ಮಾಡ್ತೇವೆ, ರಿಲ್ಯಾಕ್ಸೇಷನ್ ಟ್ರೈನಿಂಗೇ ಆಗಲಿ, Breathing ಎಕ್ಸಸೈಸಸ್ಸೇ ಆಗಲಿ.
ಹಾಂ ಹಾಂ
ಸುಮಾರು ಜನ ಪ್ರಯತ್ನ ಮಾಡ್ತಾರೆ, ಬಟ್ ಅವರಿಗೆ ಅದರಿಂದ ಸಕ್ಸಸ್ ಸಿಗೋಲ್ಲ.
ಅದೇ ಪರಿಣಾಮ ಆಗೋದಿಲ್ಲ ಅದ್ರದ್ದು.
ಹೌದು, ಅದರಲ್ಲಿ ಒಂದೇ ಒಂದು ಹೇಳಬೇಕು ಅಂದರೆ ಬ್ರೂಸ್ಲಿ ಒಂದು ಮಂತ್ರ ಹೇಳಿದ್ದಾರೆ, ನನಗೆ ಹತ್ತು ಸಾವಿರ ವಿದ್ಯೆಗಳನ್ನು ಕಲಿತಿರೋ ಒಬ್ಬ ಯೋಧನ ಭಯ ಇಲ್ಲ, ಒಂದು ವಿದ್ಯೆಯನ್ನು ಕಲಿತು ಹತ್ತು ಸಾವಿರ ಪ್ರಾಕ್ಟೀಸ್ ಮಾಡಿರೋ ಅವನಿಗೆ
ಹ್ಮ್ ಮಂತ್ರ. ಹ ಹ ಹ ಸಮ ಇಲ್ಲ.
ಸಮ ಇಲ್ಲ, ಅವನ್ನ ಕಂಡ್ರೆ ಭಯ ನನಗೆ ಅಂತ.
ರೈಟ್ ರೈಟ್.
ಅದೇ ಥರ ಸುಮಾರು Breathing ಎಕ್ಸಸೈಸ್ ಸಿಂಪಲ್ ಆಗಿ ಇದ್ದರೂ ಸಹ ದಿನವೂ ಜಸ್ಟ್ ಐದು ಹತ್ತು ನಿಮಿಷದಲ್ಲಿ ಮಾಡಿದರೆ ಒಂದು ಎರಡು ಮೂರು ತಿಂಗಳಲ್ಲಿ ಸುಮಾರು ಪರಿಣಾಮ ಬೀಳುತ್ತೆ.
ಹ್ಮ್ ಹಾಂ ಹಾಂ ಹ್ಮ್ ಹ್ಮ್ ಓ
ಯಾಕೆಂದರೆ ಒಂದು ನಿಮಗೆ ಯಾವಾಗ ಯಾವಾಗ ಆಂಗ್ಸೈಟಿ ಹೆಚ್ಚಾಗುತ್ತೋ ನಿಮ್ಮ ಬಾಡೀಲಿ ಏನೇನು ಚೇಂಜಸ್ ಆಗುತ್ತೋ ನಿಮಗೆ ಮೊದಲೇ ಗುರ್ತಾಗುತ್ತೆ.
ಹ್ಮ್ ಹ್ಮ್ ಹಾರ್ಟಲ್ಲಿ ಪ್ಯಾಲ್ಪಿಟೇಷನ್ ಜಾಸ್ತಿ ಆಗ್ಬಿಡತ್ತೆ.
ಅದೆಲ್ಲ ಲೇಟಾಗಿ ಆಗೋದು.
<laughs>
ಕೆಲವರಿಗೆ ಮೈ ಟೈಟ್ ಆಗೋದೇ ಆಗಲಿ, ಸ್ವಲ್ಪ ಮಾತಿನಲ್ಲಿ ತಡವರಿಸೋದೇ ಆಗಲಿ, ಅವೆಲ್ಲ ಮೊದಲೇ ಗುರ್ತಾಗೋಗುತ್ತೆ.
ರೈಟ್ ರೈಟ್. ಓ
ಸೊ ಅದು ಗುರ್ತಾದ ತಕ್ಷಣ ಸ್ವಲ್ಪ ರಿಲ್ಯಾಕ್ಸ್ ಮಾಡಿಕೊಂಡ್ರೆ usually they can cope a lot more.
ಹ್ಮ್ ಹ್ಮ್ Right. So breathing ಅಂತ ಅಂತಿದ್ರಲ್ಲ ಸರ್, ಅದು ಪ್ರಾಣಾಯಾಮ ಒಂದೇ ಸಾಕಾಗತ್ತಾ? ಯಾಕಂದ್ರೆ ಈಗ ಎಲ್ಲರಿಗೂ ಹೋಗಿ ಭೇಟಿ ಮಾಡಿ ಅಥವಾ ಯಾವುದೋ ಒಂದು ಕ್ಲಾಸಸ್ಗೆ ಸೇರ್ಕೊಂಡು ಅಥವಾ ಕೋರ್ಸ್ಗೆ ಸೇರ್ಕೊಂಡು ಮಾಡೋಷ್ಟು ಎಫರ್ಟ್ ಮಾಡೋಷ್ಟು ಚೈತನ್ಯತೆ ಇರೋದಿಲ್ಲ. ಸಾಮಾನ್ಯವಾಗಿ ಒಬ್ಬ ಸಾಮಾನ್ಯ ವ್ಯಕ್ತಿನ ನೀವು ಸಜೆಸ್ಟ್ ಮಾಡಿ ಹೇಳೋದಾದ್ರೆ Breathing ಅಂದ್ರೆ ಯಾವ ತರ ಮಾಡ್ಬೋದು ಸರ್?
ಸುಮಾರು ಟೆಕ್ನಿಕ್ಸ್ ಇದ್ದಾವೆ, ನಮ್ಮ ಯೋಗದಲ್ಲೂ ಸುಮಾರು ಇದ್ದಾವೆ.
ಹಾ. ರೈಟ್.
ಅದರ ಜೊತೆಗೆ ಮಾಮೂಲು ಸ್ಲೋ Breathing ಅಂತ ಕರೀತಾರೆ, ಅದು ಮೋಸ್ಟ್ ಕಾಮನ್ ಯೂಸ್ಡ್.
ಹ್ಮ್ ಹ್ಮ್ ರೈಟ್.
ಕೆಲವರಿಗೆ ಆ ಥರ ಅವರೇ ಫುಲ್ ಮೋಟಿವೇಟ್ ಮಾಡಿಕೊಂಡು ಮಾಡೋದಕ್ಕೆ ಆಗೋದಿಲ್ಲ, ಅಂಥವರಿಗೆ ಕೆಲವು ಡಿರೆಕ್ಟೆಡ್ ರಿಲ್ಯಾಕ್ಸೇಷನ್ ಟೆಕ್ನಿಕ್ಸ್ ಅಂತಲೂ ಇದ್ದಾವೆ.
ಹಾ. ಓಕೆ.
ಸೊ ಕೆಲವರು ಟೇಪ್ ರೆಕಾರ್ಡ್ ಮಾಡಿಕೊಂಡು ಅದನ್ನು ಹೇಳಿಸ್ಕೊಂಡು ಮಾಡ್ಕೋಬೋದು.
ಕೇಳ್ಕೊಂಡು. ಹ್ಮ್.
Very commonly used one is something called Jacobson's progressive muscle relaxation ಅಂತ.
ಓಕೆ.
ಸೊ ಅದನ್ನು ಎಸ್ಪೆಷಲಿ ಸುಮ್ಮನೆ ಕೂರ್ಲಾರ್ದ ಮಕ್ಕಳು ಅಥವಾ ತುಂಬ ಅಜಿಟೇಟೆಡ್ ಜನ ಯೂಸ್ ಮಾಡಿಕೊಂಡು ಪ್ರಯತ್ನ ಮಾಡ್ಬೋದು.
ಹಾಂ ಹಾಂ ಹ್ಮ್ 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 ಹ್ಮ್
ಎಲ್ಲದಕ್ಕೂ most effective kind of practice repetition, ಮತ್ತೆ ಮತ್ತೆ ಪ್ರಾಕ್ಟೀಸ್ ಮಾಡೋದು.
okay. Repetitive practice.
ಹೌದು.
ರೈಟ್.
ಸೊ
ಸರ್, ಈಗ ಒತ್ತಡ ಒಂದ್ ಕಡೆ ಆದ್ರೆ ಮನಸ್ಸಿಗೆ ಎಷ್ಟೋ ರೀತಿ ಪರಿಣಾಮ ಬೀರುತ್ತೆ ಸರ್. ಈಗ ನೀವೇ ನನ್ಗೇನಾದ್ರೂ ಒಂದ್ ಹೇಳ್ಬಿಟ್ರೆ, ಏ ನೀನು ಹಂಗಿದ್ಯಮ್ಮ ಅಂದ್ಬಿಟ್ರೆ ತುಂಬಾ ಕೋಪ ಬಂದ್ಬಿಡತ್ತೆ. ಅಂದ್ರೆ ಏನಾರು ಯಾರು ಏನಾರು ಹೇಳ್ಬಿಟ್ರೆ, ಬೈದ್ ಬಿಟ್ರೆ ಕೋಪ ಬಂದ್ಬಿಡತ್ತೆ. ಸೊ ಅವರಿಗೆ ಪ್ರತಿ ಉತ್ತರ ನಾನು ಅವರಿಗೆ ಉತ್ತರ ಕೊಡ್ಲೇಬೇಕು ಅನ್ನೋ ಒಂದು ಭಾವನೆ ಬಂದ್ಬಿಡತ್ತೆ, ರಿವೆಂಜ್ ಆಟಿಟ್ಯೂಡ್ ಬಂದ್ಬಿಡತ್ತೆ. ಅಂತ ಸಮಯದಲ್ಲಿ ಮನಸ್ಸು ಯಾವ ರೀತಿ ಪ್ರತಿಕ್ರಿಯೆ ಮಾಡ್ಬೇಕು ಅಂತೀರಿ ನೀವು? ಅಥವಾ ಮಾಡಿದ್ರು ಕೂಡ ಅದನ್ನ ಹೆಂಗ್ ತಡೆಗಟ್ಕೋಬೇಕು ಸರ್ ಅದನ್ನ?
ಅದು ಎವರ್ ಅಂದರೆ ಒಬ್ರೊಬ್ಬರಿಗೂ ಅವರವರ ಡಿಫ್ರೆಂಟ್ ಪರ್ಸನಾಲಿಟಿ ಅಂತ.
Right right.
So ನೀವು ಕೇಳದೆ ಇರೋ ಪ್ರಶ್ನೆಗೆ ಒಂದೇ ಒಂದು ಉತ್ತರ ಅಂದರೆ difference between reaction and response.
ಹಾ. Wow. ಹ್ಮ್.
ಆಯಿತಾ? Reaction ಅಂದರೆ ನಾವು ಯಾರಾದರೂ ಬೈದರೆ ನಾವು ಬೈಯೋದು, ಅಥವಾ ಸುಮ್ಮನೆ ಇದ್ಬಿಡೋದು, ಏನಾದರೂ ಆಗಲಿ ಅದು Reaction.
ರೈಟ್. ಹ್ಮ್ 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 ಹ್ಮ್
ರೆಸ್ಪಾನ್ಸ್ ಸ್ವಲ್ಪ ಯೋಚನೆ ಮಾಡಿ ಯಾಕೆ ಈ ಥರ ಹೇಳ್ತಾ ಇದೀಯಾ ಅಂತ ಹೇಳಿ ಕೇಳಿಸ್ಕೊಂಡು ಮತ್ತೆ ನಾಳೆ ಮಾತಾಡೋಣ ಅಂತ ಹೇಳೋದೇ ಆಗಲಿ, ಅವೆಲ್ಲ ತುಂಬ ಸುಮಾರು ಅನುಕೂಲಕ್ಕೆ ಹೆಲ್ಪ್ ಆಗುತ್ತೆ.
ಹ್ಮ್ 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 ಓಕೆ.
ಯಾಕೆಂದರೆ ನಾವು ದಿನಕ್ಕೆ ಇಪ್ಪತ್ತು ಜನ ನೋಡಿದ್ರೆ ಅಟ್ಲೀಸ್ಟ್ ಹತ್ತು ಜನ ಕೋಪದಲ್ಲಿರೋರೇ ಬರ್ತಾರೆ. <laughs> ಸೊ ಅದನ್ನು ಒಂದೇ ದಿನ ನೀವು ಯಾವತ್ತೇ ಆಗಲಿ you can't solve it.
<laughs> Solve it. ಅಲ್ಲ, ಅದಕ್ಕೆ ಮೆಡಿಸಿನ್ ಅಂದ್ರೆ ಏನ್ ಹೇಳ್ಬೋದು ಸರ್ ನೀವು? ಮನಸ್ಸಿಗೆ ಯಾವ ರೀತಿ ಅದನ್ನ ಆ ಕೋಪನ ತಡ್ಕೊಂಡು ನಾನು ನನ್ನ ಮೈಂಡ್ ನ ಹಿಡಿತದಲ್ಲಿ ಇಟ್ಕೋಬೇಕು ಅನ್ನೋದಾದ್ರೆ ಏನನ್ನ ಹೇಳ್ಬೋದು ನೀವು?
ಓಕೆ, ಸೊ ನೀವು ಹೇಳೋ ಪ್ರಶ್ನೆ ಏನು ಅಂದರೆ, ಯಾರಾದರೂ ಕೋಪದಿಂದ ಬಂದರೆ ನಾವು ರೆಸ್ಪಾಂಡ್ ಮಾಡಿ ಅದನ್ನು ಸಾಲ್ವ್ ಮಾಡಬೇಕು ಅಂತ.
ಹ್ಮ್ ಹಾ.
ಅದು ತುಂಬ ತಪ್ಪಿನ ಅಭಿಪ್ರಾಯ.
ಹಾ. ರೈಟ್.
ಈಗ ನೀವು ಹೇಳ್ತಾ ಇರೋದು ಹೇಗೆ ಅಂದರೆ, ಯಾರೋ ಒಬ್ಬರು ಹತ್ತು ಕೆ ಜಿ ತಲೆ ಮೇಲೆ ಎತ್ಕೊಂಡು ಬಂದರೆ ರೂಮ್ಗೆ, ನಾನು ಅವರಿಂದ ನಾನು ತಲೆ ತಲೆ ಮೇಲೆ ಇಟ್ಕೋಬೇಕು ಅಂತ.
<laughs> ಹ್ಮ್ ರೈಟ್.
ಕೋಪ ಯಾರಿಗಿದೆಯೋ ಅದು ಅವರ problem.
Right right right.
okay, So ನಾವು ಅದನ್ನು ತಗೊಂಡು ಮತ್ತೆ ಅವರಿಗೆ ಕೊಟ್ಟರೆ ಅದರಿಂದ ಯಾರಿಗೂ ಉಪಯೋಗ ಆಗಲ್ಲ.
ಹ್ಮ್ ಹ್ಮ್ Okay.
Okay, so
So response immediate ಆಗಿ ಮಾಡಬಾರದು ಅಂತೀರಿ.
ಅದರ ಅವಶ್ಯಕತೆ ಇಲ್ಲ.
ಹಾ, ಬಟ್ ಅವರು ಅನ ಒಂದು ಅನವಶ್ಯಕವಾಗಿ ನಿಮ್ಮ ಬಗ್ಗೆ ಹೇಳ್ತಿರುವಾಗ, ಲೈಕ್ ಸಂದರ್ಭನೇ ಇಲ್ಲ, ಅವ್ರು ಏನು ತಪ್ಪೇ ಮಾಡಿಲ್ಲ, ಒಬ್ಬ ವ್ಯಕ್ತಿ ಸ ತಪ್ಪೇ ಮಾಡದೇ ಇರೋನ್ಗೆ ಇನ್ನೊಬ್ಬ ವ್ಯಕ್ತಿ ಅವನಿಗೆ ಬ್ಲೇಮ್ ಮಾಡ್ತಿರೋದು, ಪಾಯಿಂಟ್ ಔಟ್ ಮಾಡ್ತಿರೋದು ಮಾಡ್ತಿರುವಾಗ ಮನಸ್ಸು ಹೇಗೆ ತಡ್ಕೊಳಕ್ಕಾಗಲ್ಲ, ಏನು ಪ್ರತಿಕ್ರಿಯೆ ಮಾಡ್ಬೇಕು?
ಹಾಂ, ಅದು ಪ್ರತಿಕ್ರಿಯೆ ಅನ್ನೋದು ಇಲ್ಲವೇ ಇಲ್ಲ, ಎಲ್ಲೇ ಆಗಲಿ ಯಾವತ್ತೇ ಆಗಲಿ ಸ್ವಲ್ಪ ಯೋಚನೆ ಮಾಡಬೇಕು.
ಓಕೆ. ರೈಟ್.
ಓಕೆ, ಪ್ರತಿಕ್ರಿಯೆ ಮಾಡಿದ್ರೆ ಏನೂ ಉಪಯೋಗ ಇಲ್ಲ.
ಹಾ, ಪ್ರಯೋಜನ ಇಲ್ಲ. ಹಾ.
ಮತ್ತು ನಾವಿಲ್ಲಿ ಬರೋದೇ ಅವರಿಗೆ ಹೆಲ್ಪ್ ಮಾಡೋದಕ್ಕೆ.
ರೈಟ್.
ಓಕೆ, ಕೆಲವು ಬೇರೆ ಪ್ರಕರಣಗಳಲ್ಲಿ ಅವೆಲ್ಲ ನಡೆದೇ ನಡೀತವೆ ಆಚೆ ಕಡೆ, ಬಟ್ ಅಟ್ಲೀಸ್ಟ್ ಇನ್ನು ನಮ್ಮ ಸೆಟ್ಟಿಂಗಲ್ಲಿ ಆ ಥರ ಪ್ರತಿಕ್ರಿಯೆ ಕೊಡೋದಕ್ಕೆ ನಮ್ಮ ಪ್ರೊಫೆಷ್ನಲ್ ಕೈಂಡ್ ಆಫ್ ಗೈಡ್ಲೈನ್ಸ್ ಅರ್ಥ ಅಲವ್ ಅಲೋ ಮಾಡೋದಿಲ್ಲ.
ಹ್ಮ್ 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 ರೈಟ್.
ಓಕೆ, ನಮ್ಮದೇನಿದ್ರೂ ಮೆಷರ್ಡ್ ಆ್ಯಂಡ್ ಪ್ರೊಫೆಷ್ನಲ್ ಆ್ಯಟಿಟ್ಯೂಡ್ ಇರಬೇಕು.
ಹಾ. ಹ್ಮ್ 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 ಹ್ಮ್.
ಸೊ ನೀವು ಹೇಳ್ತಾ ಇರೋದು in terms of dealing with those kind of stress.
Right right.
ನಾವು ಡೀಲ್ ಮಾಡಬೇಕಾಗಿಲ್ಲ, ಅನ್ಲೆಸ್ ಅವರೇನಾದರೂ ತುಂಬ ಫಿಸಿಕಲ್ ಆಗಿ ಬಂದರೆ ಅದು ಹೌದು, then we'll have to ask them to leave.
ಹ್ಮ್. ಹರಾಸ್ಮೆಂಟ್ ಮಾಡಿದ್ರೆ ಹಾ. Okay.
Okay, ಇಲ್ಲ ಅಂದರೆ ಯೂಶ್ವಲಿ will ಅವರ ಪ್ರತಿಕ್ರಿಯೆನ ನೀಟಾಗಿ ಕೇಳಿ.
ಹಾಂ ಹಾಂ. ಸೊ ನೀವು ಒಂದೇ ಸ್ಟೇಟ್ಮೆಂಟ್ ಅಲ್ಲಿ ಹೇಳೋದಾದ್ರೆ ಕೋಪ ಬಂದಾಗ ಮೌನ ತಾಳೋದು ಮುಖ್ಯ ಅಂತ ಹೇಳ್ತೀರಿ.
ಮೌನವಾಗಿರಬೇಕು ಅಂತ ಏನು ಅವಶ್ಯಕತೆ ಇಲ್ಲ, ನಮ್ಮ ಯೋಚನೆ ಕೂಡ ಸರಿಯಾಗಿ ಹೇಳಬೇಕು.
ಹಾ ಹಾ. ಹಾ ಹಾ.
ಬಟ್ ಅದು ಈಗಲೇ ಹೇಳಬೇಕಾ ನಾಳೆ ಹೇಳಬೇಕಾ ಅನ್ನೋದನ್ನು ಯೋಚನೆ ಮಾಡಬೇಕು.
ಅದು ಆಲೋಚನೆ ಮಾಡಬೇಕು. Very nice sir, thank you so much. ಇನ್ನೊಂದು ಪ್ರಶ್ನೆ, ಈಗ ನಮ್ಮ ಯೂಟ್ಯೂಬಲ್ಲೇನೆ ಆಗಲಿ, ಈಗ ಯೂಟ್ಯೂಬರ್ಸ್ ನಂತರ ಯೂಟ್ಯೂಬರ್ಸು ಲೈವ್ ಸ್ಟ್ರೀಮ್ ಅಂತ ಮಾಡ್ತಿರ್ತಾರೆ, ಜೊತೆಗೆ ಚಾನಲಲ್ಲಿ ವಿಡಿಯೋಸ್ನ ಹಾಕ್ತಿರ್ತಾರೆ. ಈ ಬ್ಯಾಡ್ ಕಮೆಂಟ್ಸ್ ಅನ್ನೋ ಭೂತ ಇದೆ ಸರ್. ಇದು ಯಾರೋ ಒಬ್ಬ ಅನ್ನೋನ್ ಅಪರಿಚಿತ ವ್ಯಕ್ತಿ ಏ ನಿನ್ನ ನನ್ನ ಫಿಸಿಕ್ ಬಗ್ಗೆ ಕಮೆಂಟ್ ಮಾಡೋದು, ನಾನು ಮಾತಾಡೋ ವಿಧಾನದ ಬಗ್ಗೆ ಕಮೆಂಟ್ ಮಾಡೋದು, ಅಥವಾ ನಾನು ಯಾವ ರೀತಿ ಇದೀನಿ ಅನ್ನೋದ್ರ ಬಗ್ಗೆನೋ ಏನೋ ಒಂದು ಬ್ಯಾಡ್ ಕಮೆಂಟ್ ಅನ್ನೋದು ಬರುತ್ತೆ. ಸೊ ಯಾರಾದ್ರೂ ಒಬ್ರು ಬ್ಯಾಡ್ ಕಮೆಂಟ್ ನಮ್ಮ ಬಗ್ಗೆ ಪಾಸ್ ಮಾಡಿದಾಗ ನಾವು ಯಾವ ರೀತಿ ರಿಯಾಕ್ಟ್ ಮಾಡಬೇಕು ಅಂತೀರಿ?
ಅದಕ್ಕೆ ಉದಾಹರಣೆ, ನಾನು ಸುಮಾರು ಮಕ್ಕಳನ್ನ ನೋಡ್ತೀನಿ ಅಲ್ಲಿ.
ರೈಟ್.
ಮಕ್ಕಳು ನೋಡೋದು ನನ್ನ ಕೆಲಸ.
ಹಾ ಹಾ.
ಅವರಿಗೆ ಸ್ಕೂಲಲ್ಲಿ ಯೂಶ್ವಲಿ ಯಾರೋ ಬೇರೆ ಮಕ್ಕಳು ಏನೋ ಅಂತಾರೆ, ಏನೋ ಕ್ರಿಟಿಕಲ್ ಮಾತು ಮಾತಾಡ್ತಾರೆ.
ರೈಟ್. ಕ್ರಿಟಿಕ್ ಮಾಡಿರ್ತಾರೆ. ಹಾ.
ಅವರಿಗೆ ಹೇಳೋದು ಒಂದೇ, ಯಾರಾದರೂ ನಿನಗೆ ಕೋಪ ಮಾಡಿದ್ರೆ ನೀನು ಕೋಪ ಆಗೋದ್ರೆ ಅವ್ರು ಗೆದ್ದ ಹಾಗೆ.
ಹ್ಮ್. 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 ಓ.
ನಮ್ಮ ಗಾಂಧಿವಾದ ಹೇಳ್ತಾರಲ್ಲ ಆ ಥರ.
<laughs> ಹಾ.
ಸ್ಕೂಲಿನಲ್ಲಿ ನಿಮಗೆ ಮೇಷ್ಟ್ರಿದ್ದಾರೆ, ಅಪ್ಪ ಅಮ್ಮ ಇದ್ದಾರೆ ಮಕ್ಕಳಲ್ಲಿ ಸ್ಕೂಲಲ್ಲಿ.
ಹ್ಮ್ ಹ್ಮ್.
ಸೊ ಅವರ ಹತ್ರ ಹೋಗೋದು ಫಸ್ಟು ತುಂಬ ಇಂಪಾರ್ಟೆಂಟ್.
ಹ್ಮ್. ಹ್ಮ್.
ಆಯಿತಾ? ಎರಡನೇದು, ಯಾರಾದರೂ ನಿನಗೆ ಕೆಣಕಿದರೆ
ಹ್ಮ್.
ನೀನು ಕೆಣಕ್ದಿರ ಅವರಿಗೆ ನಗ್ನಗ್ತಾ ಚೆನ್ನಾಗಿದೆಯಾ, ಊಟ ಆಯಿತಾ ಅಂತ ಕೇಳಿದ್ರೆ ಎಷ್ಟೋ ಜನ ಕಾಮಾಗಿ ಹೋಗ್ತಾರೆ.
ಹ್ಮ್. ಹ್ಮ್. ಸೊ ಪ್ರೀತಿಯನ್ನ ಹಂಚ್ಬೇಕು ಅಂತೀರಿ.
ಪ್ರೀತಿಯನ್ನು ಹಂಚೋದೇ ಅಲ್ಲ, ಅವರು ನಮ್ಮಲ್ಲಿ ಯಾವ Reaction ನೋಡಬೇಕು ಅಂತ ಇದ್ದಾರೋ ಅದನ್ನು ತೋರಿಸ್ಬಾರ್ದು.
ಹ. ಆಪೋಸಿಟ್ ವೇ ಅಲ್ಲಿ ನಾವು ಅದನ್ನ
ಅಪೋಸಿಟ್ ವೇಯಲ್ಲಿ ತೋರಿಸಿದ್ರೂ ಅವರು ಕೋಪ ಮಾಡ್ಕೋತಾರೆ.
ಆ
ಒಳ್ಳೆಯ ರೀತಿಯಲ್ಲಿ ತೋರಿಸ್ಕೊಳ್ಳೋದು ತುಂಬ ಒಳ್ಳೆಯದು.
ಓಕೆ, ರೈಟ್ ಸರ್. ಈಗ ಮನಸ್ಸಿನಲ್ಲಿ ಸೂಕ್ಷ್ಮತೆ ಅಂತ ಬರುತ್ತೆ, ಸೆನ್ಸಿಟಿವಿಟಿ. ಸೊ ಏನೇ ಹೇಳಿದ್ರು, ಈಗ ನೀವೇನೇ ಒಳ್ಳೇದಕ್ಕೆ ಹೇಳಿದ್ರು ಅದನ್ನ ಓ ಇವ್ರು ನನಗೆ ತಪ್ಪಾಗೆ ಹೇಳ್ತಿದ್ದಾರೆ, ಇವ್ರು ನನ್ನ ಹಾಳಾಗ್ಲಿ ಅಂತ ಹೇಳ್ತಿದ್ದಾರೆ, ಆ ಇವ್ರಿಗೆ ನಾನು ಬದುಕೋದು ಇಷ್ಟ ಇಲ್ಲ ಅನ್ನೋ ಒಂದು ಸೆನ್ಸಿಟಿವಿಟಿ ಮನುಷ್ಯನಲ್ಲಿ ಕಾಡತ್ತೆ. ಅದು ಅತಿರೇಕಕ್ಕೆ ಹೋಗಿ Depression ಆಗತ್ತೆ. ಯಾರು ಏನೇ ವ್ಯಕ್ತಪಡಿಸ್ತಾ ಇದ್ರು ಅವರ ಅಪಿಯರೆನ್ಸ್ ನೋಡಿ, ಓ ಇವ್ರು ನನ್ ಬಗ್ಗೆನೆ ಮಾತಾಡ್ತಿದ್ದಾರೆ, ಇವ್ರು ನನ್ಗೇನೆ ಚುಚ್ಚಿ ಚುಚ್ಚಿ ಹೇಳ್ತಾರೆ, ಆ ತರ ಎಲ್ಲ ಮನೋಭಾವನೆ ಬರುತ್ತೆ ಎಷ್ಟೋ ಜನಗಳಲ್ಲಿ ಇರುತ್ತೆ ಸರ್. ಸೊ ಅಂತದಕ್ಕೆ ನೀವೇನು ಉತ್ತರ ಹೇಳ್ತೀರಿ ಸರ್ ಅದ್ರ ಬಗ್ಗೆ?
ಅದ್ರ ಬಗ್ಗೆ ಸುಮಾರು ಜನ ಕಾಮೆಂಟ್ ಮಾಡಿದ್ದಾರೆ.
<laughs> ಹ್ಮ್
ಮೋಸ್ಟ್ ಆಫ್ the time ಕೋಪ ಪಡೋ ಪಡೋರು ಒಂಥರ ಕೈಯಲ್ಲಿ ಬಿಸಿ ಕಿಂಡಿ ಹಿಡ್ಕೊಂಡು ಹಾಗೆ, ಆಯಿತಾ?
ಹಾ ರೈಟ್ ಸರ್, ಕೆಂಡ ಕೆಂಡ ಇಟ್ಕೊಂಡಿರ್ತಾರೆ,
ಸೊ ಅದು ಆ ಕೋಪ ನಮ್ಮನ್ನೇ ಸುಟ್ಟು ಹಾಕುತ್ತೆ.
ಕಾಡತ್ತೆ. ರೈಟ್.
ಓಕೆ, ಸೊ ಆ ಥರ ಯೋಚನೆ ಮಾಡಿದರೆ ನಾವೇ ಬದಲಾಗಬೇಕು.
ಹಾ ಓಕೆ,
ಪ್ರಪಂಚ ಯಾರಿಗೋಸ್ಕರನೂ ಬದಲಾಗಲ್ಲ, ಅದು ಇದ್ದಾಗೆ ಇರ್ತಾರೆ ಎಲ್ಲರೂ.
ರೈಟ್. ಹ್ಮ್ ಹ್ಮ್
ಸೊ ಆ ಕೈಂಡ್ ಆಫ್ ಇನ್ಸೈಟ್ ಬರಬೇಕು ಅಂದರೆ ಜನಕ್ಕೆ ತುಂಬ ಕಷ್ಟ.
ರೈಟ್. ಹಾ ಓಕೆ.
ಅದರಲ್ಲೇ ಮೇಯ್ನಾಗಿ ಸೈಕೋಥೆರಪಿ ಅಥವಾ ಮಾತು ಮಾತಿನಿಂದ ಸುಮಾರು ಜನರ ಯೋಚನೆಗಳನ್ನು ತಿದ್ದೋ ಕೈಂಡ್ ಆಫ್ ಟ್ರೀಟ್ಮೆಂಟಲ್ಲಿ ಅದರ ಬಗ್ಗೆನೇ ತುಂಬ ಎಂಫಸಿಸ್.
ಹ್ಮ್ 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 ಹ್ಮ್
ಸೊ ಅದನ್ನು ಸುಮಾರು ಕಷ್ಟ ಜನರಿಗೆ, ಅವರ ವೀಕ್ನೆಸ್ಸೇ ನೋಡೋದು ತುಂಬ ಕಷ್ಟ.
ಓಕೆ, ರೈಟ್. ಅವಾಗ ಏನ್ ಮಾಡ್ಬೇಕು ಅಂತೀರಿ ಸರ್? ಮನ್ಸನ್ನ ಹೇಗೆ ಹಿಡಿತದಲ್ಲಿ ಇಟ್ಕೋಬೇಕಾಗ ಆ ಟೈಮಲ್ಲಿ?
ಮನಸ್ಸಿನಲ್ಲಿ ನಾವು ಅಂದರೆ ಬೆಸ್ಟ್ ಥಿಂಗ್ is ಬೇರೆ ಯಾರ ಹತ್ರನಾದ್ರು ಮನಸ್ಸಲ್ಲಿರೋದನ್ನ ಹೇಳಿ ಅವರಿಂದ ಅವರಿಂದ ನೀಟಾಗಿ ಅರ್ಥ ಮಾಡ್ಕೋಬೇಕು, ಎಲ್ಲಿಂದ ಬರ್ತಾ ಇದೆ ಈ ಯೋಚನೆ, ಹೇಗೆ ಅಂತ.
ತೊಳಲಾಟ ಹೇಳ್ಕೋಬೇಕು. ಹ್ಮ್ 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 ಹ್ಮ್
ಏಕೆಂದರೆ ನಾವು ಕೋಪ ಮಾಡಿಕೊಂಡು ಫ್ರಸ್ಟ್ರೇಟ್ ಆಗಿ ಬೇರೆಯವ್ರನ್ನ ಕೋಪ ಮಾಡಿಕೊಂಡು ಬೇರೆಯವ್ರ ಮೇಲೆ ಕೋಪ ಮಾಡಿಕೊಂಡ್ರೆ ಅವರೇನು ಬದಲಾಗಲ್ಲ, ಅವ್ರಿಗೇನು ನಷ್ಟ ಆಗೋಲ್ಲ, ನಮಗೆ ಆಗೋದು ಜಾಸ್ತಿ.
ಹ್ಮ್ ಹ್ಮ್ ಹ್ಮ್
ಸೊ ನಮ್ಮಲ್ಲಿ ಬದಲಾಗೋದು ತುಂಬ ತುಂಬ ಇಂಪಾರ್ಟೆಂಟು.
ಓಕೆ.
ಅದನ್ನು ನಾನು ಎಸ್ಪೆಷಲಿ ಚಿಕ್ಕ ಮಕ್ಕಳಲ್ಲಿ ಎಲ್ಲ ಅದನ್ನೇ ಹೇಳೋದು.
ಹ್ಮ್
ಯಾಕಂದರೆ ತಂದೆ ತಾಯಿಯವರು ಬಾ ಜಾಸ್ತಿ ಬದಲಾಗಲ್ಲ.
<laughs>
ಸೊ ಯೂಶ್ವಲಿ ಮಕ್ಕಳು they are the most malleable, vulnerable and kind of changeable people.
Right right
So ಅದೇ ಥರ ಎಲ್ಲ ವ್ಯಕ್ತಿಯು ವಯಸ್ಸಾದ ಮೇಲೂ ಸ್ವಲ್ಪ ಚೇಂಜ್ ಆಗೋ ಚಾನ್ಸಸ್ ಇದೆ.
ರೈಟ್.
ಅದರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿಕೊಂಡು ಯಾವ ಥರ ತಮ್ಮನ್ನು ತಾವೇ ಪ್ರೊಟೆಕ್ಟ್ ಮಾಡ್ಕೋಬೋದು, ಬೇರೆಯವರಿಂದನೇ ಆಗಲಿ ಬೇರೆಯವರ ಒತ್ತಡದಿಂದನೇ ಆಗಲಿ, ಅದರ ಅದರ ಬಗ್ಗೆ ಯೋಚನೆ ಮಾಡಿದ್ರೆ ಯೂಶ್ವಲಿ ಸಮ್ ಪ್ರೋಗ್ರೆಸ್ ಆಗುತ್ತೆ.
ಹ್ಮ್ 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 ಹ್ಮ್
ಬಟ್ ಅದು ಕಷ್ಟದ ಕೆಲಸ, ಸುಮಾರು ಮನಸ್ಸೇ ಹಿಡಿಯುತ್ತೆ ಸುಮಾರು ಕೆಲವರಿಗೆ.
ರೈಟ್ right right.
So.